Hi friends, ಹೊಟ್ಟೆ ನೋವು ಬರ್ತೈತೈತ್ರಿ ಹಗಲೆಲ್ಲ, ಹೊಟ್ಟೆ ಗಟ್ಟಿ ಹಿಡ್ದಂಗೆ ಆಗೋದು, ಕೆಲವೊಮ್ಮೆ ಗ್ಯಾಸ್ ಪ್ರಾಬ್ಲಮ್, ಆಮೇಲೆ ಮಲಬದ್ಧತೆ ಇರ್ಬೋದು, ಅಥವಾ ಕೆಲವೊಮ್ಮೆ ಒಂದು ಸ್ವಲ್ಪ ಹೊತ್ತು ಮಲಬದ್ಧತೆ ಇದ್ದರೆ ಇನ್ನೂ ಸ್ವಲ್ಪ ಹೊತ್ತಿಗೆ ಅತಿಸಾರ ಅಂತ ಆಗ್ತಿರ್ತೈತಿ. ಆಮೇಲೆ ವಾಶ್ರೂಮ್ ಹೋಗಿ ಬಂದ್ರೂ ಅನ್ಫಿನಿಶ್ಡ್ ಫೀಲ್ ಇರ್ತೈತಿ. ಆಮೇಲೆ ಕೆಲವೊಮ್ಮೆ ಚೆಸ್ಟ್ ಪೇನ್ ಕೂಡ ಬರ್ಬೋದು. ಇವೆಲ್ಲ ಲಕ್ಷಣಗಳಿಗೆ ಏನಂತಾರ ಅಂತಂದ್ರೆ ಇರಿಟೇಬಲ್ ಬೋವೆಲ್ ಸಿಂಡ್ರೋಮ್ ಅಂತ ಹೇಳ್ತಾರ್ರಿ. ಸೊ ಇವೆಲ್ಲ ಐತಿಪ್ಪ ನನಗೆ ಅಂತಂದ್ರೆ ಏನೋ ಏನೋ ಒಂದು ದೊಡ್ಡ ಕಾಯಿಲೆ ಬಂದೈತೆ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ, ಹೆದ್ರಾಕ್ ಹೋಗ್ಬೇಡ್ರಿ, ಮತ್ತೆ ಇದನ್ನ ಹಂಗ ಸಹಿಸ್ಕೊಳಕ್ ಕೂಡ ಹೋಗ್ಬೇಡ್ರಿ, ಹಂಗ ಇರೋದ ಬಿಡ ಇದು ಅಂತ ಹೇಳಿ. ಏನಂತಂದ್ರೆ ಯೋಗದ ಮೂಲಕ ಇವೆಲ್ಲ ಲಕ್ಷಣಗಳನ್ನ ನಾವು ಪರಿಹಾರ ಕಂಡ್ಕೊಳ್ಬೋದ್ರಿ. ನಮಸ್ತೆ, ನಾನು ಮಂಜುಳಾ, ನಿಮ್ಮ ಯೋಗ ಕೋಚ್. ಏನೀಗ ಲಕ್ಷಣಗಳನ್ನ ಹೇಳಿದ್ನಲ್ರಿ, ಸೊ ಇವೆಲ್ಲ ಲಕ್ಷಣಗಳ ಬರಾಕ್ ಕಾರಣ ಏನಂತಂದ್ರೆ ಎರಡು ಕಾರಣ ರೀ. ಒಂದು ಸ್ಟ್ರೆಸ್, ಇನ್ನೊಂದು ಆಹಾರ ಪದ್ಧತಿ. ಸೊ ನಾವು ಜಾಸ್ತಿ ಸ್ಟ್ರೆಸ್ ಮಾಡ್ಕೊಂಡು ಕೂಡ ಇವೆಲ್ಲ ಲಕ್ಷಣ ಕಂಡು ಬರ್ತಾವ. ಆಮೇಲೆ ನಮ್ಮ ಆಹಾರ ಪದ್ಧತಿ, ಸೊ ನಾವು ಏನ್ ಮಾಡ್ತೇವೆ ಅಂತಂದ್ರೆ ಯಾವಾಗೂ ಊಟ ಮಾಡ್ತೇವಿ, ಯಾವಾಗೂ ಮಲ್ಕೋತೇವಿ. ಸೊ ಆಹಾರ ಪದ್ಧತಿ ಸರಿಯಾಗಿ ಇರ್ಲಿಲ್ಲ ಅಂದ್ರೂ ಕೂಡ ಇವೆಲ್ಲ ಲಕ್ಷಣಗಳು ಕಂಡು ಬರ್ತಾವ್ರಿ. ಆಮೇಲೆ ಈಗ ನಮ್ಮ ಹೊಟ್ಟೆಗೂ ಮತ್ತ ನಮ್ಮ ಮೆದುಳಿಗೂ ಕನೆಕ್ಷನ್ ಐತಿ. ಸೊ ಇದು ಕರೆಕ್ಟ್ ಇದ್ರೆ ಇದು ಕರೆಕ್ಟ್ ಇರ್ತೈತಿ, ಇದು ಕರೆಕ್ಟ್ ಇದ್ರೆ ಇದು ಕರೆಕ್ಟ್ ಇರ್ತೈತಿ. ಸೊ ಇವೆರಡೂನು ಫ್ರೆಂಡ್ಸ್ ರೀ ಇವು. ಸೊ ಇವೆರಡೂನು ಫ್ರೆ ಈ ಇಬ್ರು ಫ್ರೆಂಡ್ಸ್ದ ಫ್ರೆಂಡ್ಶಿಪ್ ನಾವು ಚಲೋ ಇಟ್ಕೋಬೇಕು. ಇವೆರಡು ಸರಿತ್ನಂಗ ವರ್ಕ್ ಮಾಡ್ಲಿಲ್ಲ ಅಂತಂದ್ರೆ ಈ ಎಲ್ಲ ಸಮಸ್ಯೆಗಳು ನಮ್ಗೆ ಕಂಡು ಬರ್ತಾವು. ಸೊ ಅದಕ್ಕೆ ಯೋಗದ ಮೂಲಕ ಯಾವ ರೀತಿ ಇವನ್ನೆಲ್ಲ ಪರಿಹಾರ ಕಂಡುಕೋಬೋದು ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಾನು ಹೇಳ್ಕೊಡ್ತೀನಿ ರೀ. ಸೊ ಈ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ಯಾಕಂದ್ರೆ ಕೊನೆ ಕೊನೆಗೆ ನಾನು ಕೆಲವೊಂದು ಟಿಪ್ಸ್ಗಳನ್ನ ಹೇಳ್ತೇನೆ ರೀ. ಸೊ ಯೋಗ ಸ್ಟಾರ್ಟ್ ಮಾಡೋಣ್ರಿ, ಯೋಗ ಅಭ್ಯಾಸ. ಸೊ ಮೊದಲು ಕೂತಿರ್ತೀವಿ, ಸುಖಾಸನ ಸ್ಥಿತಿ ಒಳಗೆ ಕೂತ್ಕೋರಿ. ಸೊ ಮೊದ್ಲ deep breathing ಮೂಲಕ ಸ್ಟಾರ್ಟ್ ಮಾಡೋಣ್ರಿ. ಬೆನ್ನು ಕತ್ತು ನೇರವಾಗಿರ್ಲಿ, ಕಣ್ಣುಗಳನ್ನ ಮುಚ್ಚಿರ್ತೀರಿ, ಎರಡೂ ಕೈಗಳನ್ನ ನಿಮ್ಮ ಹೊಟ್ಟೆ ಮೇಲೆ ಇಟ್ಟಿರ್ತೀರಿ ಈ ರೀತಿ. ಈಗ ದೀರ್ಘವಾಗಿ ಉಸಿರು ತಗೋತೀರಿ, ನಿಧಾನವಾಗಿ ಉಸಿರನ್ನ ಹೊರಗೆ ಹಾಕ್ತೀರಿ. ಸೊ ಉಸಿರು ತಗೊಂಡಾಗ ಹೊಟ್ಟೆ ಉಬ್ಬತೈತಿ, ಅದ್ರ ಕಡೆ ಗಮನ ಇರಲಿ. ಆಮೇಲೆ ಉಸಿರನ್ನ ಬಿಡೋಬೇಕಾದ್ರೆ ಹೊಟ್ಟೆ ಒಳಗೆ ಹೋಗ್ತೈತಿ, ಅದ್ರ ಕಡೆ ಗಮನ ಹರಿಸಿ. ಕಣ್ಣುಗಳನ್ನ ಮುಚ್ಚಿರ್ತೀರಿ, ಬೆನ್ನು ಕತ್ತು ನೇರವಾಗಿರ್ಲಿ. ದೀರ್ಘವಾಗಿ ಉಸಿರನ್ನು ತೆಗೆದುಕೋತೀರಿ, ಉಸಿರನ್ನ ಹೊರಗೆ ಹಾಕ್ತೀರಿ. ಮತ್ತೆ ಉಸಿರು ತಗೋತೀರಿ, ಉಸಿರನ್ನ ಹೊರಗೆ ಹಾಕ್ತೀರಿ, ಮತ್ತೆ ಉಸಿರು ತಗೋತೀರಿ, ಉಸಿರನ್ನ ಹೊರಗೆ ಹಾಕ್ತೀರಿ.
ಮತ್ತೆ ಉಸಿರು ತಗೋರಿ, ಉಸಿರನ್ನು ಹೊರಗೆ ಹಾಕ್ತೀರಿ. ಮತ್ತೆ ಉಸಿರು ತಗೋತೀರಿ. ಉಸಿರನ್ನ ತಗೋಬೇಕಾದ್ರೆ ಎಲ್ಲ ಪಾಸಿಟಿವ್ ವಿಚಾರಗಳನ್ನು ತಗೋತೀರಿ ಉಸಿರು ಮೂಲಕ. ಎಲ್ಲ ನೆಗೆಟಿವ್ ವಿಚಾರಗಳನ್ನು ಉಸಿರಿನ ಮುಖಾಂತರ ಹೊರಗೆ ಹಾಕ್ತೀರಿ. ಕೈಯನ್ನು ಬಿಡಿಸ್ಕೋತೀರಿ, ರಿಲ್ಯಾಕ್ಸ್. ನಿಧಾನವಾಗಿ ಕಣ್ಣುಗಳನ್ನು ತೆರಿತೀರಿ. ಈ ರೀತಿ ಡೀಪ್ ಬ್ರೀದಿಂಗ್ನ ಐದು ಸಲ ಮಾಡಿರಿ. ಈಗ ನೆಕ್ಸ್ಟ್ ಒಂದೆರಡು warm up ಮಾಡಿಕೊಂಡು ಆಮೇಲೆ ಆಸನಗಳನ್ನು ಮಾಡೋಣಂತ್ರಿ. ಸೊ ಬೆನ್ನು ಕತ್ತು ನೇರವಾಗಿರಲಿ. ಈಗ ಎರಡೂ ಕೈಗಳನ್ನು ಮೇಲೆ ತಗೋತೀರಿ. ಉಸಿರು ತಗೋತಾ ಎರಡೂ ಕೈಗಳ ಮೇಲೆ, ಉಸಿರು ಬಿಡ್ತಾ ಎರಡು ಕೈನ ಇಲ್ಲಿ ತೊಡೆಗೆ ಹಚ್ಚ್ರಿ ಮತ್ತು ಮುಂದೆ ಬಾಗ್ರಿ. ನಿಮ್ಮ ಹೊಟ್ಟೆ ಭಾಗ ಇಲ್ಲಿ ತೊಡೆಗೆ ಹತ್ತಬೇಕು, ಅಷ್ಟು ಮುಂದೆ ಬಾಗ್ಬೇಕು ಈ ರೀತಿ. ಮತ್ತೆ ಉಸಿರು ತಗೋರಿ, ಎಕ್ಸೇಲ್, ಇನ್ಹೇಲ್, ಎಕ್ಸೇಲ್. ಈ ರೀತಿ ಇದನ್ನು ಕೂಡ ಐದು ಸಲ ಮಾಡಿರಿ. ಮುಂದಿಂದಾಗಿ ಮತ್ತೆ ಉಸಿರು ತಗೋತೀರಿ. ಉಸಿರು ತಗೊಂಡು ಉಸಿರು ಬಿಡ್ತಾ ಎಡಗೈ ಬಲಗಾಲಿನ ಮೇಲೆ, ಬಲಗಾಲಿನ ತೊಡೆ ಮೇಲೆ, ಬಲಗೈ ಹಿಂದೆ, ನಿಮ್ಮ ಬೆನ್ನ ಹಿಂದೆ. ಇಲ್ಲಿ ಉಸಿರನ್ನು ಬಿಡೋದು ಮತ್ತು ನಿಮ್ಮ ಶೋಲ್ಡ್ರನ್ನ ನೋಡ್ತಾ ಇರೋದು. ಮತ್ತೆ ಉಸಿರು ತಗೋತೀರಿ. ಈಗ ಇನ್ನೊಂದು ಸೈಡು, ಬಲಗೈ ಎಡಗಾಲಿನ ಮೇಲೆ, ಎಡಗೈ ನಿಮ್ಮ ಬೆನ್ನ ಹಿಂದೆ. ಮತ್ತೆ ಉಸಿರು ತಗೋರಿ, ಎಕ್ಸೇಲ್, ಇನ್ಹೇಲ್, ಎಕ್ಸೇಲ್, ವಾಪಸ್. ಈ ರೀತಿ ಇದನ್ನು ಕೂಡ ಐದು ಸಲ ಮಾಡಿರಿ. ಈಗ ಇನ್ನೊಂದು ಎರಡು ಕಾಲುಗಳನ್ನು ಚಾಸ್ತೀರಿ, ಕಾಲನ್ನು ಅಗಲವಾಗಿ ಇಟ್ಕೋತೀರಿ. ಸೊ ಇಲ್ಲೇ ಎರಡು ಕೈಗಳನ್ನು ಈ ರೀತಿ ಲಾಕ್ ಮಾಡಿಕೊಂಡು ಉಸಿರು ತಗೋತಾ ಈ ರೀತಿ ಮುಂದೆ, ಉಸಿರು ಬಿಡ್ತಾ ಹಿಂದೆ. ಸೊ ಇದು ಕೂಡ ಹೊಟ್ಟೆಗೆ ಸಂಬಂಧಪಟ್ಟಿದ್ದು. ಉಸಿರು ತಗೋತೀರಿ, ಉಸಿರನ್ನು ಹೊರಗೆ ಹಾಕ್ತೀರಿ. Clockwise and anti clockwise ಉಸಿರಿನ ಮೂಲಕನ ಹೋಗ್ರಿ. ಈ ಕಡೆ ಐದು ಸಲ ಮಾಡ್ರಿ, ಮತ್ತೆ ಆ್ಯಂಟಿ ಕ್ಲಾಕ್ ಐದು ಸಲ. ಉಸಿರು ತಗೋರಿ, ಉಸಿರನ್ನ ಬಿಡ್ತೀರಿ, ಉಸಿರು ತಗೋರಿ, ಉಸಿರನ್ನು ಹೊರಗೆ ಹಾಕ್ತೀರಿ. ಆಮೇಲೆ ಮುಂದೆ ಬಂದಾಗ ಕೂಡ ಕೈ ಸ್ಟ್ರೆಚ್ ಇರ್ಬೇಕ್ರಿ, ಹಿಂದೆ ಹೋದಾಗೂ ಕೈ ಸ್ಟ್ರೆಚ್ ಇರ್ಬೇಕು, ಹಿಂಗೆ ಫೋಲ್ಡ್ ಮಾಡಕ್ಕೆ ಹೋಗ್ಬೇಡ್ರಿ.
ಈ ರೀತಿ clockwise and anti clockwise ಐದೇ ಸಲ ಮಾಡ್ಕೊಂಡು ಹೋಗ್ರಿ. ಈಗ ಆಸನಗಳನ್ನು ಮಾಡೋಣಂತ್ರಿ. ಮೊದಲು ಜಾನು ಶೀರ್ಷಾಸನ ಅಂತೇಳಿ. ಸೊ ಅದಕ್ಕಾಗಿ ಕೂಡ ಮೊದಲು ದಂಡಾಸನ ಸ್ಥಿತಿಗೆ ಬರ್ತೀರಿ. ಎರಡು ಕಾಲುಗಳು ನೇರವಾಗಿರ್ತಾವು, ನಿಮ್ಮ ಕೈಗಳ ಪೃಷ್ಠಭಾಗದ ಪಕ್ಕ ಇರ್ತೈತ್ರಿ. ಜಾನು ಶೀರ್ಷಾಸನ. ಸೊ ಅದಕ್ಕಾಗಿ ಮೊದಲ ಬಲಗಾಲನ್ನ ಫೋಲ್ಡ್ ಮಾಡ್ಕೋತೀವಿ. ಬೆನ್ನು ಕತ್ತು ನೇರವಾಗಿರಲಿ. ಇನ್ನೊಂದು ಕಾಲು ಈ ರೀತಿ ಇರೋದಲ್ಲ, ಸೊ ಆ್ಯಕ್ಟಿವ್ ಇರ್ಬೇಕ್ರಿ. ಇದು ಪಾದ ನಿಮ್ಮ ಕಡೆ ಇರಲಿ, ಬೆನ್ನು ಕತ್ತು ನೇರವಾಗಿರಲಿ. ಉಸಿರು ತಗೋತಾ ಎರಡು ಕೈ ಮೇಲೆ, ಉಸಿರು ಬಿಡ್ತಾ ಮುಂದೆ ಬಾಗ್ತೀರಿ.
ಹಣೆನ ಖಾಲಿ ಹಚ್ಚಕ್ಕೆ ಪ್ರಯತ್ನ ಮಾಡ್ರಿ. ನಿಮ್ಗೆ ಎಷ್ಟು ಸಾಧ್ಯ ಆಕೈತೆ ಅಷ್ಟು ಬಗ್ರಿ, ಭಾಳ ಫೋರ್ಸ್ ಮಾಡಕ್ಕೆ ಹೋಗ್ಬೇಡ್ರಿ. ಇಲ್ಲೊಂದು ಐದು ಕೌಂಟ್ರಿ. ಸಹಜವಾದ ಉಸಿರಾಟ ಇರಲಿ. One two three four five. ಮತ್ತೆ ಉಸಿರು ತಗೋತೀರಿ.
ಉಸಿರು ತಗೋತಾ ಎರಡು ಕೈಗಳ ಮೇಲೆ, ಉಸಿರು ಬಿಡ್ತಾ ಕೈಗಳನ್ನು ಇಳಿಸ್ಕೋತೀರಿ. ಕೈ ಕಾಲು ಬಿಡಿಸ್ಕೋತೀರಿ. ನೆಕ್ಸ್ಟ್ ಇನ್ನೊಂದು ಕಾಲು. ಬೆನ್ನು ಕತ್ತು ನೇರವಾಗಿರಲಿ. ಉಸಿರನ್ನು ತೆಗೆದುಕೋತೀರಿ. ಉಸಿರು ತಗೋತಾ ಎರಡು ಕೈಗಳ ಮೇಲೆ, ಉಸಿರು ಬಿಡ್ತಾ ಮುಂದೆ ಬಾಗ್ತೀರಿ.
ಸಹಜವಾದ ಉಸಿರಾಟ. ಇಲ್ಲಿ ಕೂಡ ಐದು count. One two three four five. ಮತ್ತೆ ಉಸಿರು ತಗೋರಿ.
ಉಸಿರು ತಗೋತಾ ಎರಡು ಕೈಗಳ ಮೇಲೆ, ಉಸಿರು ಬಿಡ್ತಾ ಕೈಗಳನ್ನು ಬಿಡಿಸ್ಕೋತೀರಿ. ಇದನ್ನು ಈ ಕಡೆ ಐದು ಕೌಂಟು, ಈ ಕಡೆ ಐದು ಕೌಂಟು ಮಾಡಿರಿ, ಎಡಗಾಲ ಮತ್ತು ಬಲಗಾಲ. ಆಮೇಲೆ ಎಲ್ಲನೂ ಏನು ಈಗ ಆಸನ ಹೇಳ್ಕೊಡ್ತೇನಲ್ರಿ, ಸೊ ಇವು ಒಂದೇ ದಿವಸ ಎರಡು ದಿವಸ ಮಾಡಿದ್ರೆ ನಿಮ್ದು ಏನು ಸಮಸ್ಯೆಗಳದಾವಲ್ಲ ಅವೆಲ್ಲ ಪರಿಹಾರ ಆಗಂಗಿಲ್ಲ ರೀ. ಸೊ ದಿನಂಪ್ರತಿ ನೀವು ಮಾಡ್ಕೊಂತ ಹೋಗ್ಬೇಕು. ಆಮೇಲೆ ನೀವು ಈ ಇವತ್ತು ಈ ಒಂದು ಆಸನ ನೀವು ಐದು ಕೌಂಟ್ ಮಾಡಿದ್ರಿ ಅಂತಂದ್ರೆ ನೆಕ್ಸ್ಟ್ ಡೇ ಏನು ಮಾಡ್ಬೇಕಂತ ಅದನ್ನ ಇನ್ಕ್ರೀಸ್ ಮಾಡ್ಕೊಂತ ಹೋಗ್ಬೇಕು. ಐದು, ಹತ್ತು, ಹದಿನೈದು ಈ ರೀತಿ ಇನ್ಕ್ರೀಸ್ ಮಾಡ್ಕೊಂತ ಹೋಗ್ರಿ. ಈಗ ನೆಕ್ಸ್ಟ್ ವಜ್ರಾಸನ ಸ್ಥಿತಿ ಒಳಗೆ ಬರ್ತೀರಿ. ವಜ್ರಾಸನ ಸ್ಥಿತಿ ಒಳಗೆ ಬಂದ Twisting, ಇಲ್ಲೇ ವಜ್ರಾಸನ ಸ್ಥಿತಿ ಒಳಗೆ Twisting. ಬೆನ್ನು ಕತ್ತು ನೇರವಾಗಿರಲಿ. ಹೀಗಲೇ ಸ್ವಲ್ಪ ಮುಂದೆ ಬಾಗ್ತೀರಿ. ಮುಂದೆ ಬಾಗಿ ನಿಮ್ಮ ಎಡಗೈಯನ್ನು ಇಲ್ಲಿ ನೆಲಕ್ಕಚ್ಚಿ ನೆಲಕ್ಕಚ್ಚಿ ಮುಂದೆ ತಗೋರಿ. ಆಮೇಲೆ ನಿಮ್ಮ ತಲೆನ ಇಲ್ಲಿ ನೆಲಕ್ಕಚ್ತೀರಿ ಈ ರೀತಿ. ಈ ಕೈ ಇಲ್ಲಿ ಕೆಳಗಾದ್ರೂ ಇಡ್ಬೋದು ಅಥವಾ ತೊಡೆ ಮೇಲಾದರೂ ಇಟ್ಕೊರಿ.
ಸಹಜವಾದ ಉಸಿರಾಟ ಇರಲಿ.
ಇದಾದಮೇಲೆ ಬಲಗೈನ ಇಲ್ಲಿಟ್ಟು
ಸ್ವಲ್ಪ ಮುಂದ್ಸರಿಸಿ ಇಲ್ಲೇ ತಲೆನ ಇಳಕಿಸ್ತೀರಿ. ವಾಪಸ್.
ಇದಾದಮೇಲೆ ಈಗ ಮಂಡೂಕಾಸನ. ಸೊ ಮಂಡೂಕಾಸನ ಮಾಡೋಕ್ಕೂ ವಜ್ರಾಸನ ಸ್ಥಿತಿ ಒಳಗೆ ಕೂತ್ಕೋತೀರಿ. ಸೊ ಈ ಕೈ ಈ ರೀತಿ ಮಾಡಿಕೊಂಡು ಹೆಬ್ಬೆರಳನ್ನ ಲಾಕ್ ಮಾಡ್ಕೋರಿ ಒಳಗೆ. ಆಮೇಲೆ ನಾಲ್ಕು ಬೆರಳನ್ನು ಫೋಲ್ಡ್ ಮಾಡ್ಕೋತೀರಿ ಈ ರೀತಿ. ಈ ರೀತಿ ಫೋಲ್ಡ್ ಮಾಡ್ಕೊಂಡು ಕೈಯನ್ನು ಹೊಟ್ಟೆಗೆ ಹೊತ್ಕೋಬೇಕ್ರಿ ಈ ರೀತಿ. ಸೊ ಜಾಸ್ತಿ ಪ್ರೆಸ್ ಮಾಡಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ. ಸೊ ನೀವು ಹೆಂಗೆ ಬಾತಿಲ್ಲ ಅದು ತಾನೇ ಪ್ರೆಸ್ ಆಗ್ತೈತ್ರಿ ಅವಾಗ. ಇಟ್ಕೊಂಡು ಕೈ ಇದೇ ರೀತಿ ಇರಲಿ. ಇಲ್ಲಿಂದ ಉಸಿರು ತಗೋತೀರಿ, ಉಸಿರು ಬಿಡ್ತಾ ಮುಂದೆ ಬಾಗ್ತೀರಿ.
ಸಹಜವಾದ ಉಸಿರಾಟ. One two three four five. ಮತ್ತೆ ಉಸಿರು ತಗೋರಿ.
ಉಸಿರು ಬಿಡ್ತಾ ಮೇಲೆ ಬರ್ತೀರಿ. ಕ ದಂಡಾಸನ ಸ್ಥಿತಿಗೆ ಬರ್ತೀರಿ, ಕಾಲುಗಳನ್ನು ಬಿಡಿಸ್ಕೋತೀರಿ. ಈಗ ಮುಂದಿಂದಾಗಿ ಉತ್ತಾನ ಪಾದಾಸನ ಮಾಡೋಣ್ರಿ. ಸೊ ಉತ್ತಾನ ಪಾದಾಸನ ಮಾಡೋಕ್ಕಿಂತ ಮುಂಚೆ ಕ ಎರಡೂ ಕಾಲುಗಳನ್ನ ರೊಟೇಷನ್ ಮಾಡ್ಕೊಳ್ಳೋಣ್ರಿ. ಅದಕ್ಕಾಗಿ ಮಲ್ಕೋತೀರಿ, Shavasana ಸ್ಥಿತಿಗೆ ಬರ್ರಿ. ಎರಡು ಕಾಲು ಜೋಡಿಸಿದ್ದಿರಲಿ, ಕೈಗಳು ನಿಮ್ಮ ಬಾಜುಕ್ಕಿರಲಿ. ಈಗ ಎರಡೂ ಕಾಲುಗಳನ್ನು ಈ ರೀತಿ ರೊಟೇಷನ್ ಮಾಡೋದು, ಕೆಳಗಿಂದ ಮೇಲೆ ಈ ರೀತಿ. ಬರೀ ಮ್ಯಾಲಷ್ಟ ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ಕೆಳಗಿಂದ ಮ್ಯಾಲೆ ಬರ್ಬೇಕ್ರಿ ಈ ರೀತಿ. ಎರಡೂ ಕಾಲು ಒಮ್ಮೆ ಒಮ್ಮೆ ಹಿಂಗೆ ಕಾಲು ಎತ್ತಕ್ಕೆ ಆಗಂಗಿಲ್ಲರಿಪ್ಪ ಅಂತಂದ್ರೆ ಹಿಂಗೆ ಮ್ಯಾಟ್ ಹಿಡ್ಕೋರಿ. ಮ್ಯಾಟನ್ನ ತುದಿ ತುದಿನ ಎರಡೂ ಕೈಗಳಿಂದ ಹಿಡ್ಕೊಂಡು ಈ ರೀತಿ ರೊಟೇಷನ್ ಮಾಡಿರಿ. ಸೊ ಈ ರೀತಿ ರೊಟೇಷನ್ ಮಾಡೋದ್ರಿಂದ ನಿಮ್ಮ ಹೊಟ್ಟೆಗೆ ಮಸಾಜ್ ಆಗ್ತೈತೆ ರೀ. ಇದರಿಂದ ಸ್ನಾಯುಗಳೆಲ್ಲ ಸ್ನಾಯುಗಳಿಗೆ ಸ್ಟ್ರೆಂತ್ ಬರ್ತೈತಿ. ಸೊ ಈ ರೀತಿ ಇಲ್ಲೇ ಐದು ಕೌಂಟು, ಕ್ಲಾಕ್ ವೈಸ್ ಐದು ಕೌಂಟು, ಆ್ಯಂಟಿ ಕ್ಲಾಕ್ ವೈಸ್ ಐದು ಕೌಂಟ್ ಮಾಡಿರಿ. ಸಾಧ್ಯ ಆಕೈತಪ್ಪ ಅಂತಂದ್ರೆ ಹತ್ತು ಹತ್ತು ಮಾಡಿರಿ. ಇಲ್ಲ ಫಸ್ಟಿಗೆ ಆಗ್ತಾ ಇಲ್ಲ ಅಂತಂದ್ರೆ ಫಸ್ಟಿಗೆ ಐದು ಸಲ ಮಾಡ್ಕೋರಿ, ಆಮೇಲೆ ಇನ್ನೊಂದು ಸಲ ಮಾಡ್ಬೇಕಾದ್ರೆ ಹತ್ತು ಸಲ ಮಾಡಿರಿ.
ವಾಪಸ್. ಈಗ ಉತ್ತಾನ ಪಾದಾಸನ. ಉಸಿರು ತಗೋತೀರಿ, ಉಸಿರನ್ನು ಹೊರಗೆ ಹಾಕ್ತೀರಿ. ಉಸಿರು ತಗೋತಾ ಎರಡು ಕಾಲುಗಳನ್ನು ಮೇಲೆತ್ತೀರಿ. ಒಮ್ಮೆ ಮೇಲೆತ್ತೀರಿ, ಒಂದು ಥರ್ಟಿ ಡಿಗ್ರಿಯಷ್ಟು ಮೇಲೆತ್ತೀರಿ. ಸೊ ಮೇಲೆತ್ತಿದ ಮೇಲೆ ಸಹಜವಾದ ಉಸಿರಾಟ ಇರಲಿ. ಸೊ ಅವಾಗ ನೋಡ್ರಿ, ಇಲ್ಲೇ ಇಲ್ಲೂ ಪೇನ್ ಅನ್ನಿಸ್ತಿರ್ತೈತಿ. ಆಮೇಲೆ ಹೊಟ್ಟೆ ಮೇಲೆ ಪ್ರೆಷರ್ ಬಿದ್ದಿದ್ದಕ್ಕೆ ಇಲ್ಲೂ ಸ್ವಲ್ಪ ಪೇನ್ ಅನಿಸ್ತೈತಿ. ಸೊ ಅವಾಗ ಇಲ್ಲೇ ಹೊಟ್ಟೆ ಒಳಗೆಲ್ಲ ಮಸಾಜ್ ಆಗ್ತೈತೆ ರೀ. ಇಲ್ಲಿ ಇಲ್ಲೊಂದು ಐದು count, one two three four five. ಉಸಿರು ತಗೋರಿ, ಉಸಿರು ಬಿಡ್ತಾ ಕಾಲು ಕೆಳಗೆ ನಿಧಾನವಾಗಿ ಕಾಲನ್ನು ಕೆಳಗಿಳಿಸ್ರಿ. ರಿಲ್ಯಾಕ್ಸ್. ನೆಕ್ಸ್ಟ್ pawanmuktasana ಮಾಡೋಣ್ರಿ. ಉಸಿರು ತಗೋತಾ ಎರಡು ಕಾಲನ್ನು ಮೇಲೊಯ್ತೀರಿ. ನಿಮ್ಮ ಪಾದ ನಿಮ್ಮ ಕಣ್ಣಿಗೆ ಕಾಣಿಸ್ತು ಐತಿರಿ. ಇಲ್ಲಿಂದ ಉಸಿರು ಬಿಡ್ತಾ ಕಾಲುಗಳನ್ನು ಫೋಲ್ಡ್ ಮಾಡ್ಕೋರಿ. ಎರಡು ಪಾದಗಳು ಕೆಳ ಕೆಳಮುಖವಾಗಿ ಸ್ಟ್ರೆಚ್ ಇರಲಿ. ಮತ್ತು ಎರಡು ಕೈಗಳಿಂದ ಇಲ್ಲ ಲಾಕ್ ಮಾಡ್ಕೋತೀರಿ. ಲಾಕ್ ಮಾಡಿಕೊಂಡು ಮತ್ತು ಉಸಿರು ತಗೋತೀರಿ. ಉಸಿರು ಬಿಡ್ತಾ ಬೆನ್ನು ಮತ್ತು ಕತ್ತನ್ನು ಮೇಲತ್ತೈತಿರಿ. ನಿಮ್ಗೆ ಎಷ್ಟು ಸಾಧ್ಯ ಆಕೈತಲ್ಲ ಅಷ್ಟು ಮ್ಯಾಗ ಒಯ್ಯಿರಿ. ಆಮೇಲೆ ಇಲ್ಲಿ ಲಾಕ್ ಮಾಡ್ಕೊಂಡಿರ್ತಿರಲ್ಲ, ಈ ಪಾದ ಕಾಲನ್ನು ನಿಮ್ಮ ಕಡೆ ಜಕ್ಕೊಂತ ಬರೀಲಿ.
ಸಹಜವಾದ ಉಸಿರಾಟ. One two three four five. ಮತ್ತೆ ಉಸಿರು ತಗೋರಿ. ಉಸಿರು ಬಿಡ್ತಾ
ತಲೆ ಫಸ್ಟ್ ಕೆಳಗ್ರಿ, ಕೈ ಬಿಡ್ಸ್ಕೊತೀರಿ. ಮತ್ತೆ ಉಸಿರು ತಗೋರಿ. ಉಸಿರು ತಗೋತಾ ಕಾಲನ್ನ ಚಾಚ್ತೀರಿ. ಉಸಿರು ಬಿಡ್ತಾ ನಿಧಾನವಾಗಿ ಕಾಲನ್ನು ಕೆಳಗಿಳಿಸ್ರಿ. ನೆಕ್ಸ್ಟ್ ಮರ್ಕಟಾಸನ. ಅದಕ್ಕಾಗಿ ಎರಡು ಕಾಲನ್ನು ಫೋಲ್ಡ್ ಮಾಡ್ಕೋತೀರಿ. ಫೋಲ್ಡ್ ಮಾಡಿಕೊಂಡು ಬಲಗಾಲನ್ನು ಎಡಗಾಲ ಮೇಲೆ ಇಡ್ತೀರಿ. ಈ ರೀತಿ ಇಟ್ಟ ಮೇಲೆ ಎರಡು ಕೈಗಳು ನಿಮ್ಮ ಬಾಜುಕ. ಇಲ್ಲಿ ಉಸಿರು ತಗೋತೀರಿ. ಉಸಿರು ತಗೊಂಡು ಉಸಿರು ಬಿಡ್ತಾ ಬಲಗಾಲನ್ನು ನೆಲಕ್ಕೆ ಹಚ್ಚಕ್ಕೆ ಪ್ರಯತ್ನ ಮಾಡ್ರಿ. ಆಮೇಲೆ ನಿಮ್ಮ ಕತ್ತನ್ನು ನಿಮ್ಮ ಅಪೋಸಿಟ್ ಸೈಡ್ ತಿರುಗಿಸ್ತೀರಿ ಎಡಗಡೆ. ಸೊ ಇಲ್ಲಿ ಮರ್ಕಟಾಸನ ಮಾಡಿದಾಗ ನಿಮ್ಮ ಇಲ್ಲಿ ಸೊಂಟ ಭಾಗ ಮತ್ತು ಹೊಟ್ಟೆ ಭಾಗ ಇಲ್ಲಿ ಏನಾಕೈತೆ ಅಂದ್ರೆ ಟ್ವಿಸ್ಟ್ ಆಕೈತ್ರಿ ಇಲ್ಲಿ.
ಸಹಜವಾದ ಉಸಿರಾಟ. ಇಲ್ಲಿ ಕೂಡ ಐದು ಕೌಂಟ್ ಮಾಡ್ಕೋರಿ. One two three four five. ಮತ್ತೆ ಉಸಿರು ತಗೋರಿ. ಉಸಿರು ಬಿಡುತ್ತಾ ಕಾಲನ್ನು ಮೊದಲಿನ ಸ್ಥಿತಿಗೆ ತೊಗೊಂಬರ್ರಿ. ಈಗ ಬಲಗಾಲನ್ನು ಕೆಳಗಿಟ್ಟ ಎಡಗಾಲನ್ನು ಬಲಗಾಲ ಮೇಲೆ ಇಡ್ತೀರಿ. ಸೊ ಎರಡು ಕೈಗಳು ನಿಮ್ಮ ಬಾಜುಕಿರ್ತಾವು. ಮತ್ತೆ ಉಸಿರು ತಗೋತೀರಿ. ಉಸಿರು ಬಿಡ್ತಾ ಎಡಗಾಲನ್ನು ನೆಲಕ್ಕೆ ಹಚ್ಚಿರಿ. ಸಹಜವಾದ ಉಸಿರಾಟ. ನಿಮ್ಮ ಕತ್ತು ಬಲಗಡೆ ತಿರುಗಿಸ್ಲಿ. One two three four five. ಮತ್ತೆ ಉಸಿರು ತಗೋತೀರಿ. ಉಸಿರು ಬಿಡ್ತಾ ವಾಪಸ್ ಕಾಲನ್ನು ಬಿಡಿಸ್ಕೋತೀರಿ. ಕಾಲುಗಳನ್ನು ಚಾಚ್ತೀರಿ. ಇಷ್ಟು ಆಸನಗಳಾದ್ಮೇಲೆ Shavasana ಸ್ಥಿತಿಗೆ ಬರ್ರಿ. ಎರಡು ಕೈಗಳ ಮೇಲ್ಮುಖವಾಗಿರಲಿ, ಕಾಲುಗಳ ಕಾಲಿನ ಪಾದಗಳ ಹೊರಮುಖವಾಗಿ ಚಾಚಿರಲಿ. ಇಲ್ಲಿ ಒಂದು ಮೂರು ನಿಮಿಷದಿಂದ ಹತ್ತು ನಿಮಿಷದವರೆಗೂ ಇಲ್ಲೇ Shavasana ಸ್ಥಿತಿಯೊಳಗೆ ಇರ್ರಿ. ಆಮೇಲೆ ಉಸಿರಾಟದ ಕಡೆ ಗಮನ ಹರಿಸ್ತಾ ಇರ್ರಿ. ಇದಾದ್ಮೇಲೆ ಸುಖಾಸನ ಸ್ಥಿತಿ.
ಇಷ್ಟು ಇವು ಏನು ಲಕ್ಷಣಗಳನ್ನು ಹೇಳಿದ್ನಲ್ಲ ಅದನ್ನೆಲ್ಲ ಪರಿಹಾರ ಮಾಡೋಕೆ ಈ ಆಸನಗಳನ್ನು ಮಾಡ್ಬೇಕ್ರಿ. ಆಮೇಲೆ ನಾವು ಸ್ಟ್ರೆಸ್ಸಿಗೆ ಸಂಬಂಧ ಇವೆಲ್ಲ ಲಕ್ಷಣಗಳು ಬಂದಿರ್ತಾವ್ರಿ. ಅದಕ್ಕೆ ನಾವು ಈ ಸ್ಟ್ರೆಸ್ಸನ್ನು ಕಡಿಮೆ ಮಾಡ್ಕೋಬೇಕಂತೇಳಿ ಎರಡು ಪ್ರಾಣಾಯಾಮನ ಮಾಡೋಣ್ರಿ. ಸೊ ಕೂತಿರ್ತೀರಿ, ಬೆನ್ನು ಕತ್ತು ನೇರವಾಗಿರಲಿ, ಎಡಗೈ ಚಿನ್ಮುದ್ರಾ, ಬಲಗೈ ನಾಸಿಕ ಮುದ್ರಾ. ಯಾವ ಪ್ರಾಣಾಯಾಮ ಅಂತಂದ್ರೆ ಅನುಲೋಮ ವಿಲೋಮ ಪ್ರಾಣಾಯಾಮನ ಮಾಡೋಣ್ರಿ. ನಾಸಿಕ ಮುದ್ರಾ, ಬಲ ಹೊರಳೆಯನ್ನು ಮುಚ್ಕೋತೀರಿ. ಇಲ್ಲಿಂದ ಎಡ ಹೊರಳೆಯಿಂದ ಉಸಿರು ತಗೋರಿ. ಉಸಿರು ತಗೊಂಡು ಎಡ ಹೊರಳನ್ನು ಮುಚ್ಕೊಂಡು ಬಲ ಹೊರಳೆಯಿಂದ ಉಸಿರನ್ನು ಹೊರಗೆ ಹಾಕ್ರಿ. ಮತ್ತೆ ಬಲ ಹೊರಳೆಯಿಂದ ಉಸಿರನ್ನು ತೆಗೆದುಕೋತೀರಿ. ಬಲ ಹೊರಳನ್ನು ಮುಚ್ಕೊಂಡು ಎಡ ಹೊರಳೆಯಿಂದ ಉಸಿರನ್ನು ಹೊರಗೆ ಹಾಕ್ತೀರಿ. ಸೊ ಈ ರೀತಿ ಅನುಲೋಮ ವಿಲೋಮನ್ನ ಒಂದು ಹತ್ತು ಸಾರಿ ಮಾಡ್ರಿ. ಆಮೇಲೆ ಇದನ್ನು ಕಣ್ಣು ಮುಚ್ಕೊಂಡು ಮಾಡ್ರಿ. ಇನ್ನೊಂದು ಪ್ರಾಣಾಯಾಮ ಭ್ರಾಮರಿ ಪ್ರಾಣಾಯಾಮ ಅಂತೇಳಿ. ಸೊ ಅದಕ್ಕಾಗಿ ಎರಡು ಕೈಗಳು ಚಿನ್ಮುದ್ರದೊಳಗೆ ಇಟ್ಕೋಬೋದು ಅಥವಾ ಈ ರೀತಿ ಕೈಯನ್ನು ಇಟ್ಕೋಬೋದು.
ಬೆನ್ನು ಕತ್ತು ಮಾತ್ರ ನೇರವಾಗಿರಲಿ, ಕಣ್ಣುಗಳನ್ನು ಮುಚ್ಚಿರ್ತೀರಿ. ಇಲ್ಲೇ ದೀರ್ಘವಾಗಿ ಉಸಿರು ತಗೊಂಡು ಉಸಿರನ್ನ ಹೋಲ್ಡ್ ಉಸಿರು ತಗೊಂಡ ತಕ್ಷಣ ಗಂಟಲ ಮೂಲಕ ಹಮ್ಮಿಂಗ್ ಸೌಂಡ್ ಮಾಡೋದ್ರಿ. ಉಸಿರು ತಗೋತೀರಿ, ಮತ್ತೆ ಉಸಿರು ತಗೋತೀರಿ. ರಿಲ್ಯಾಕ್ಸ್. ನಿಧಾನವಾಗಿ ಕಣ್ಣುಗಳನ್ನ ತೆರೀತೀರಿ. ಈ ರೀತಿ ಈ ಭ್ರಾಮರಿ ಪ್ರಾಣಾಯಾಮನ ಐದರಿಂದ ಹತ್ತು ಬಾರಿ ಮಾಡ್ರಿ. ಆಮೇಲೆ ಇವೇನು ಆಸನಗಳನ್ನು ಹೇಳಿದೆ ಮತ್ತೇನು ಪ್ರಾಣಾಯಾಮ ಹೇಳಿದ್ನಲ್ರಿ, ಸೊ ಇವನ್ನ ಬೆಳಿಗ್ಗೆ ಆದ್ರೂ ಮಾಡ್ಬೋದು ಅಥವಾ ಸಂಜೆ ಆದ್ರೂ ಮಾಡ್ಬೋದು. ಒಟ್ಟು ಖಾಲಿ ಹೊಟ್ಟೆಯಲ್ಲಿ ಮಾಡ್ರಿ. ಬೆಳಿಗ್ಗೆನೂ ಬೆಳಿಗ್ಗೆ ಒಂದ್ಸಲ ಮಾಡಿರಿಪ್ಪ ಅಂತಂದ್ರೆ ಸಾಯಂಕಾಲ ಕೂಡ ಇವನ್ನೆಲ್ಲಾನು ನೀವು ಮಾಡ್ಬೋದ್ರಿ. ಆಮೇಲೆ ಹೇಳಿದೆ ನಾನು ವಿಡಿಯೋ ಕೊನೆಗೆ ಟಿಪ್ಸ್ ಹೇಳ್ತೇನೆ ಅಂತ ಹೇಳಿ. ಇವೆಲ್ಲ ಲಕ್ಷಣಗಳದಾವಂತಂದ್ರೆ ಉಪವಾಸ ಇರಾಕ್ ಹೋಗ್ಬೇಡ್ರಿ. ಏನಾದರೂ ತಿಂತೀರಿ, ಆಮೇಲೆ ಏನು ತಿಂತಿರಲ್ಲ, ಸೊ ಊಟ ಮಾಡು ಊಟ ಮಾಡಕತ್ತಾಗ ಇನ್ನು ಅಗದಿ ಅವಸರ ಅವಸರಲ್ಲೇ ಊಟ ಮಾಡಕ್ ಹೋಗ್ಬೇಡ್ರಿ. ಎಲ್ಲಾನು ನಿಧಾನವಾಗಿ ಊಟ ಮಾಡ್ರಿ. ಆಮೇಲೆ ಏನು ಊಟ ಮಾಡ್ತಿರಲ್ಲ, ಸೊ ಅದನ್ನ ಅಗದ ಅಗದ ಸರಿತ್ನಂಗ ಅಗದ ಅಗದ ಊಟ ಮಾಡ್ರಿ. ಆಮೇಲೆ ಏನು ಅಗದ ಅಗದ ಊಟ ಮಾಡ್ತಿರಲ್ಲ, ಅವಾಗ ಸಲೈವ ಎಲ್ಲ ನಮ್ಮ ಊಟದಲ್ಲಿ ಮಿಕ್ಸ್ ಆಗ್ತೈತಿ. ಆಮೇಲೆ ಜೀರ್ಣಕ್ರಿಯೆ ನಮ್ಗೆ ಚಲೋ ಅಂದ್ರೆ ಎಲ್ಲ ಊಟನೂ ಜೀರ್ಣ ಆಗ್ತೈತ್ರಿ. ಆಮೇಲೆ ಮೂರ್ ಹೊತ್ತುನು ಈಗ ಬೆಳಗ್ಗೆ ಎದ್ದು ನಾಷ್ಟ ಆತು, ಮಧ್ಯಾಹ್ನ ಊಟ ಮತ್ತು ರಾತ್ರಿ ಊಟ ಏನೋ ಇರ್ತೈತಲ್ಲ, ಸೊ ಅದನ್ನ ಒಂದ್ ಹೊತ್ತು ಊಟ ಮಾಡಿದೆ ಆಮೇಲೆ ಎರಡು ಹೊತ್ತು ಬಿಟ್ಟೆ ಅಂತ ಮಾಡಕ್ ಹೋಗ್ಬೇಡ್ರಿ. ಸೊ ಎಲ್ಲಾನು ಆ ಸ್ವಲ್ಪ ಸ್ವಲ್ಪ ಆದ್ರೂ ಮೂರು ಹೊತ್ತು ಸ್ವಲ್ಪ ಸ್ವಲ್ಪ ಆದ್ರೂ ಊಟ ಮಾಡ್ರಿ. ಆಮೇಲೆ ಯಾವ ಸೀಸನ್ನಲ್ಲಿ ಏನು ಹಣ್ಣು ಐತಲ್ಲ, ಸೊ ಆ ಹಣ್ಣುಗಳನ್ನ ಸೇವಿಸ್ರಿ. ಆಮೇಲೆ ಬೇಯಿಸಿದ ತರಕಾರಿಗಳನ್ನ ಊಟ ಮಾಡ್ರಿ. ಆಮೇಲೆ ಫೈಬರ್ ಯುಕ್ತ ಆಹಾರಗಳನ್ನ ಸೇವನೆ ಮಾಡ್ರಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಯೋಗ ಸಾಧನೆಗೆ ಜಯವಾಗಲಿ, ಯೋಗ ಸಾಧನೆಗೆ ಜಯವಾಗಲಿ, ಯೋಗ ಸಾಧನೆಗೆ ಜಯವಾಗಲಿ. ಮತ್ತೆ ಭೇಟಿಯಾಗೋಣ್ರಿ. ನಮಸ್ತೆ.